ರಿಜಿಸ್ಟರ್ ಎಲ್ಲ ಮುಗ್ದೋಯ್ತು, ಇನ್ನು ಆ ಕಡೆಗೆ ಹೋಗೋ ಕತೆನೇ ಇಲ್ಲ. ಈ ಅಪ್ಪನ ದುಡ್ಡು ಇಸ್ಕೊಳೋದು, ಅದಕ್ಕಿನ್ನ ಬಡ್ಡಿನೇ ಕೊಟ್ಟಿಲ್ಲಲ್ಲ. ನೋಡ್ತೀನಿ, ನಾಳೆ ನಾಳೆದ್ದು ನೋಡ್ತೀನಿ, ಆಮೇಲೆ ಓದ್ತೀನಿ ಮನೆ ಹತ್ರಕ್ಕ. ಇದಾಗಿದ್ವಾ ಇಷ್ಟು ದೊಡ್ಡ ಕಾರ್ ಬರ್ತದೆ? ಹಾಂ, ನಮ್ಮನೆ ಹತ್ರಕ್ಕ ಈ ಸುತ್ತಮುತ್ತ ಊರಿಗೆ ಪೈಕಿ ಯಾವ ಹತ್ರ ಇಲ್ಲ ಇಷ್ಟು ದೊಡ್ಡ ಕಾರು. ಓ, ಯಾರೋ ಅಮ್ಮನೋ ಮಕ್ಕಳು ಇಳಿತಾವ್ರೆ, ಯಾರು? ಏ ಬಾಪ ಇಲ್ಲಿ ಬನ್ನಿ. ಯಾರೋ ತಿಳಿಲಿಲ್ಲಮ್ಮ. ಹಾಂ, ನಾವು ನಿಮ್ದೇನ್ರೇನಮ್ಮ? ಓ ಹೌದೇನಾ?
Madam, box madam.
ಹಾಂ, ಅಲ್ಲಿಡಿ ರವಿ ಅವ್ರು, ಅಲ್ಲಿಡಿ. ನೀವು ಕಾರಲ್ಲಿರಿ, ಬರ್ತೀವಿ.
ಹಾಂ, ಸರಿ ಮೇಡಮ್.
ಯಾರಮ್ಮ ನಮ್ಗೆ ತಿಳಿಲ್ಲ. ನಿಮ್ಮ ಸೊಸೆ ಚಂದ್ರಮ್ಮನವಳಲ್ಲ, ಅವ್ರ ಅಕ್ಕನ ನಾನು. ಓ ಹೌದೇನಾ? ಅಯ್ಯ ಯಾವತ್ತು ಹೇಳಲ್ಲಮ್ಮ ನಿಮ್ಮ ಸುದ್ದಿನ? ಹಾಂ, ಅಯ್ಯೋ ನಾನೇನು ತಾಂಬೂಲ ಎತ್ಕೊಂಡು ಏನು ಕೇಳಕ್ ಹೋಗಿದ್ದೀನಮ್ಮ ಅವ್ರ ಮನೆಗ? ಹಾಂ, ಇವತ್ತು ನಿಮ್ಮ ಅಮ್ಮನವ್ರ ಮನೆ ಬಾಗಿಲು ಹೆಂಗದೆ ಅಂತ ಕಾಣೆ. ಬರ್ತಾ ಇರ್ತಾರೆ ನಿಮ್ಮ ಅಮ್ಮನೂ ನಿಮ್ಮ ಅಪ್ಪನ ಆವಾಗ ಅವಾಗ. ಹ್ಞೂ ಲೇ ಚಂದ್ರಿ, ಚಂದ್ರಿ, ಇವಾಗ ಅವಳ ಐದು ತಿಂಗಳಮ್ಮ, ಐದು ತಿಂಗಳು ಬಸ್ರಿ. ಓ ಹೌದಾ, ಹೋಗ್ಲಿ ಬಿಡಿ. ಏನತ್ತೆ? ಏ ಯಾರೋ ನಿಮ್ಮ ಅಕ್ಕನಂತೆ ನೋಡೆ ಬಂದವಳೆ. ಅಯ್ಯೋ ಅಖಿಲಕ್ಕ, ಚಂದ್ರ, ನಾನೇನ್ ಕನ್ಸೇನ್ ಕಾಣ್ತಾ ಇಲ್ಲಲ್ಲ? ಇಲ್ಲ ಇಲ್ಲ, ನಿಜನೇ. ಅಕ್ಕ ಮಕ್ಕಳ? ಹ್ಞೂ. ಏ ಪುಟ, ನಿನ್ನ ಹೆಸರೇನು?
ಚಂದನ್.
ಚಂದನ್. ಅಕ್ಕ ಮಗಳ? ಹ್ಞೂ, ಚರಣ್ಯ ಅಂತ. ಅಕ್ಕ ಅದ್ ನಿಮ್ದ ಕಾರು? ಹ್ಞೂ ನಮ್ದೇ, ಡ್ರೈವರ್ ಜೊತೆಗೆ ಬಂದಿದ್ದೀನಿ. ಹೌದಾ ಅಖಿಲಕ್ಕ, ಎಷ್ಟು ದಿನ ಆಯ್ತಕ್ಕ ನಿನ್ನನ್ನ ನೋಡಿ? ಹಾಂ ಅತ್ತೆ, ನಮ್ಮ ಸಂತ ಅಕ್ಕನು. ಹ್ಞೂ, ಫಸ್ಟ್ ನಮ್ಮ ಅಣ್ಣ, ಎರಡನೇವ್ರು ನಮ್ಮ ಅಖಿಲಕ್ಕನು, ಮೂರನೇವಳು ನಾನು. ಅಯ್ಯೋ ಸುಪ್ನಾತಿ, ಒಂದ್ ದಿವಸನೂ ಹೇಳಿಲ್ಲಲ್ಲೇ ನಿಮ್ಮ ಅಕ್ಕನ ಇಷ್ಟು ಸಾವುಕಾರ್ತಿ ಅಂತ. ಆ ಹೇಳ್ತಿದ್ರು, ಹೋಗಿ ನೋಡ್ಕೊಂಡನ ಬರ್ಬೋದಾಗಿತ್ತಲ್ಲ. ಎಲ್ಲಿರೋದು? ಬೆಂಗಳೂರಲ್ಲಿ ಇರೋದು ನಾವು. ಓ ಹೌದಾ, ಬೆಂಗಳೂರಲ್ಲಿ ಏನ್ ಕೆಲಸ ಮಾಡ್ತಾರಮ್ಮ ನಿಮ್ಮ ಯಜಮಾನಪ್ಪನು? ನಮ್ಮ ಯಜಮಾನ್ರು ಕಾಂಟ್ರಾಕ್ಟ್ ಕೆಲಸ ಮಾಡ್ತಾರೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಸೋದು. ಓ ಕಾಂಟ್ರಾಕ್ಟ್, ಹ್ಞೂ ಸರಿ ಸರಿ. ಈ ಚರಂಡಿಗಳು ಅವು ಇವು ರೋಡ್ಗಳು ಎಲ್ಲ ಮಾಡಿಸ್ತಾರಲ್ಲ ಅದಾ? ಚರಂಡಿ ಎಲ್ಲ ಮಾಡ್ಸಲ್ಲ, ರೋಡ್ಗಳು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು. ಓ ಸರಿ ಸರಿ, ಸರಿಯಾಗಿ ಇದ್ದೀರಾ ನೀವುನಾ? ಹ್ಞೂ ಪರವಾಗಿಲ್ಲ. ಆ ಅಲ್ಲ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಅಂತ ಅರ್ಧೋಗಿರೋ ಬಟ್ಟೆಗಳು ಹಾಕೊಂಬರ್ತಾರಲ್ಲ, ಏನ್ ನ್ಯಾಯವಾಗಿರೋ ಬಟ್ಟೆಗಳು ಹಾಕೊಂಬರೋದು ಬೇಡ ಏನಮ್ಮ? ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಸಹಾಯ ಮಾಡೋದು ಬೇಡ ನೀನು? ಅಲ್ಲ, ಅವ್ರಿಗೇನು ಇರಕ್ ಮನೆ ಅದೋ ಇಲ್ಲ ಏನೋ ನಂಗೂ ತಿಳಿದ್ವಾ? ನಾನು ಒಂದಿವ್ಸ ಅವ್ರ ಮನೆ ಬಾಗ್ಲಿಕ್ಕೆ ಹೋಗಿಲ್ಲ. ಆ ಈ ಅಮ್ಮನೇ ನನ್ನ ಮಗನು ಮದುವೆ ಮಾಡ್ಕೊಂಡ್ ಬಂದ್ಬಿಟ್ನ, ಬಡ್ಡಿ ವಸೂಲಿ ಮಾಡ್ಕೊಂಡ್ ಹೋಗೋ ಮುಟ್ಟಾಳಿ ನನ್ನ ಮಗನೇ ಅಂದ್ರೆ ಇವಳನ್ನ ಕಟ್ಕೊಂಡ್ ಬಂದವನೆ. ಹ್ಞೂ ಅಲ್ಲ, ಅವ್ರಿಗೆ ಏನೋ ಮನೆಗಿನ ಕಟ್ಕೊಡೋದು, ಏನೋ ಸಹಾಯ ಮಾಡೋದು ಮಾಡ್ಬೇಕು ತಾನೆ? ಇಲ್ಲ ಅತ್ತೆ, ನಮ್ಮಪ್ಪ ನಮ್ಮ ಅಮ್ಮನ ನಮ್ಮ ಅಕ್ಕನ ಜೊತೆಗೆ ಮಾತಾಡಲ್ಲ. ಯಾಕೆ ಮಾತಾಡಲ್ಲ? ಹಾ ಯಾಕೆ ಮಾತಾಡಲ್ಲೇ? ಹ್ಞೂ ಮಾತಾಡಲ್ಲ. ಓ ಮಾತಾಡಿದ್ರೆ ಕೆಟ್ಟೋಗು. ಹ್ಞೂ ನೀನು ನಮ್ಮನಕ್ಕೆ ಬಮ್ಮ. ಹ್ಞೂ ಈ ಕಿತ ಇಂಥ ಕಾರಕ್ಕೆ ಬಂದಿದ್ಯಾ, ಇನ್ನೊಂದು ಕಿತ ಇನ್ನೊಂದು ಕಾರಕ್ಕೆ ಬಾ. ಹ್ಞೂ ನಮ್ಮೂರ್ಗ ಬಂದಾಗೆಲ್ಲ ಬೇರೆ ಬೇರೆ ಕಾರ್ಗ್ಲಕ್ ಬಾ. ಇದೇನಪ್ಪ ಬಡ್ಡಿ ಬಂಗಾರಮ್ಮ ಮನೆಗೆ ಇಷ್ಟು ಸಾವುಕಾರ ಬರ್ತಾವ್ರೆ ಅಂತ ಅನ್ಕೊಬೇಕು. ಏ ಆ ಬಾಕ್ಸ್ ಎತ್ಕೊಂಡು ಒಳಕೋಗಿ, ಹೋಗೋಗು ಎತ್ಕೊಂಡು ಹೋಗು. ಏನ ಕಾಪಿ ಮಾಡ್ಕೊಳಕ್ ಕುಡಿಲ್ಲ ಅಮ್ಮನು. ಅಖಿಲಕ್ಕ ಬಾಕ, ಬಾಕ್ಸ್ ಎತ್ಕೊಳಕ್ ಬಾಕ್ಸು. ಹ್ಞೂ ಸರಿ ಅತ್ತೆ. ಹೋಗಮ್ಮ, ಹೋಗು ಹೋಗು, ಒಳಕ್ ಹೋಗು. ಏ ಬಡವ್ರ ಮನೆಗೆ ಲಕ್ಷ್ಮಿ ಬಂದಂಗೆ ಬಂದಿದ್ಯಾ, ಹೋಗು ಒಳಕ್ ಹೋಗು. ಚಂದ್ರ, ಯಾಕೆ ಇಷ್ಟು ಸರ್ಗೆ ಹೋಗಿದ್ಯಾ? ಹಾಂ, ಬಸ್ರಿ ಹೆಂಗ್ಸ್ ಬೇರೆ ಅಂತವ್ರೆ, ಯಾಕೆ ಹಿಂಗೆ ಸರ್ಗೆ ಹೋಗಿದ್ಯಾ? ಒಳ್ಳೆ ಶ್ರೀಮಂತರ ಮನೆಗೆ ಸೇರಿದ್ಯಾ, ಯಾಕೆ ಹಿಂಗಿದ್ಯಾ? ಶ್ರೀಮಂತರ ಮನೆ, ಶ್ರೀಮಂತರ ಮನೆ, <laughs> ನಿನ್ನ ಕಣ್ಣಕ್ಕೆ ಬರೀ ಶ್ರೀಮಂತರ ಮನೆ ಅಕ್ಕ.
ಮೇಲೆ ಒಳ್ಳೆ ಬಟ್ಟೆ ಹಾಕೊಂಬಿಟ್ರೆ ಆಗೋಯ್ತಾ ಅಕ್ಕ? ಒಳ್ಳೆ ಮನ್ಸಿರ್ಬೇಕಲ್ಲ ಅಕ್ಕ. ಹಾಂ, ನಿಮ್ಮ ಅತ್ತೆ ನೋಡಿದ್ರೆ ಅಷ್ಟು ಚೆನ್ನಾಗಿ ನೋಡ್ಕೊಂತಾರೆ ನಿನ್ನನ್ನು. ಎಲ್ಲ ನಾಟಕ ಅಕ್ಕ, ನಾಟಕ. ಚೆನ್ನಾಗೂ ನೋಡ್ಕೊಳಲ್ಲ, ಏನೂ ಇಲ್ಲ, ನೆಮ್ಮದಿನೇ ಇಲ್ಲ ಬಿಡಕ್ಕ ನನ್ನ ಜೀವನ. ನನ್ನ ಜೀವನ ಒಂಥರ ನರ್ಕ. ಅಪ್ಪ ಅಮ್ಮನು ಕಣ್ಣು ಕಾಣಿಸ್ತಾ ನೀನು ಜೀವನ ಮಾಡ್ತಾ ಇದೀಯ. ಅಪ್ಪ ಅಮ್ಮನ ನಮ್ಮ ಮನೆ ಬಾಗಿಲಿಗೆ ಬಂದ್ರೆ ಅವ್ರಿಗೊಂದು ಲೋಟ ನೀರು ಕೊಡೋಷ್ಟು ಯೋಗ್ಯತೆ ಕೂಡ ಇಲ್ಲ ಅಕ್ಕ ನಂಗ. ನಂದು ಒಂದು ಜನ್ಮನೇನಕ್ಕ, ನಂದು ಒಂದು ಜನ್ಮನ. ಯಾಕಕ್ಕ ಬದುಕಿರ್ಬೇಕು ನಾನು? ಯಾವ ಸುಖಕ್ಕೆ ಬದುಕಿರ್ಬೇಕಕ್ಕ? ನೆಮ್ಮದಿ ಇಲ್ದಿರೋ ಜೀವನ ಆಗೋಗೈತಕ್ಕ ನಂಗ. ಯಾಕೆ, ಏನಾಯ್ತು? ಅಪ್ಪ ಅಮ್ಮನ್ ಬಂದ್ರೆ ಮನೆ ಒಳಗೆ ಕೂಡ ಕರ್ಕೊಳ್ಳಲ್ಲಕ್ಕ. ಹೌದಾ? ಯಾಕೆ ಚಂದ್ರ, ಏನಾಯ್ತು? ನಾವು ಬಡವರು, ಗಲೀಜು, ಒಳ್ಳೆ ಬಟ್ಟೆ ಹಾಕಲ್ಲ ಅಂತ ಅಕ್ಕ. ಅಣ್ಣನ್ ಬಂದ್ರು ಅಷ್ಟೇ, ನೀನು ಇವಾಗ ಅಲ್ಲಿ ನಿಂತ್ಕೊಂಡಿತ್ತಲ್ಲ, ಅಲ್ಲೇ ನಿಂತ್ಕೊಂಡು ಹಂಗೆ ಮಾತಾಡ್ಸಿ ಕಳ್ಸ್ಬಿಡೋದಕ್ಕ. ಮನೆ ಒಳಗೆ ಕೂಡ ಬಸ್ಸಲ್ಲ. ನನ್ಗೆ ಮದುವೆ ಆಗಿ ಇಷ್ಟು ದಿನ ಆಯ್ತು, ಒಂದ್ ದಿವಸ ಆದ್ರೂ ಊರಿಗೆ ಹೋಗಿ ಬರ್ತೀನಿ ಅಂದ್ರೆ ಬೇಡ ಬೇಡ ಅಂತೇಳಿ ಹಾಕಿಲ್ಲಕ್ಕ. ಏನಕ್ಕ ಮಾಡೋದು ನಾನು? ಅಪ್ಪನ ಅಮ್ಮನ ಏನ್ ಮಾಡ್ತಾರೆ ಇವಾಗ? ಮಾಮೂಲಿ ಅದೇ ಕೆಲ್ಸನಕ್ಕ, ಕೂಲಿಗೆ ಹೋಗೋದು, ಇನ್ನೇನ್ ಮಾಡ್ತಾರಕ್ಕ? ಹೆಂಗೋ ನೀನ್ ಚೆನ್ನಾಗಿದ್ದೀಯಲ್ಲಕ್ಕ, ನಂಗೆ ಅಷ್ಟೇ ಸಾಕು. ಅಪ್ಪ ಅಮ್ಮನು ನೀನು ಅಣ್ಣನು ನಮ್ಮ ಜೊತೆಗಿಲ್ಲ ಅನ್ನೋದು ಬಿಟ್ರೆ ನಾನು ಚೆನ್ನಾಗಿದ್ದೀನಿ ಚಂದ್ರ, ಅಳ್ಬೇಡ ಸುಮ್ಮನೆರು, ಯಾವುದು ಶಾಶ್ವತ ಅಲ್ಲ. ನೆಮ್ಮದಿನೇ ಇಲ್ಲ ಅಕ್ಕ, ಕಟ್ಕೊಂಡಿರೋ ಗಂಡು ಸರಿಲ್ಲ, ಅತ್ತೇನೂ ಸರಿಲ್ಲ. ನಾನು ಯಾರ ಹತ್ರ ಹೇಳ್ಕೊಳ್ಳಿ ಅಕ್ಕ ನನ್ನ ಕಷ್ಟನ? ಇದೆಲ್ಲ ಸಹಿಸ್ಕೊಂತೀನಿ. ಅಪ್ಪನ ಅಮ್ಮನ್ ಬಂದ್ರೆ ಒಂದು ಲೋಟ ಕಾಫಿ ಕೊಡೋಷ್ಟು ಯೋಗ್ಯತೆ ಇಲ್ಲಲ್ಲಕ್ಕ ನಂಗ. ಹಾಕಿಲ್ಲಕ್ಕ, ನಾನು ಒಂದೇ ಒಂದು ಮಾತಕ್ಕ. ಏನು ಹೇಳು ಚಂದ್ರ? ಅಕ್ಕ, ಒಂದೇ ಒಂದ್ಸತಿ ಅಪ್ಪನ ಅಮ್ಮನ ಮಾತಾಡ್ಸ್ಕೊಂಡು ಹೋಗಕ್ಕ. ಹೊಡೆದ್ರೆ ಹೊಡ್ಸ್ಕೊ, ಬೈದ್ರೆ ಬೈಸ್ಕೊ. ಅಪ್ಪನ ಅಮ್ಮನ ಈ ಮಕ್ಕಳು ನೋಡಿದ್ರೆ ಅಂತೂ ನಿನ್ನ ಬಿಡಲ್ಲಕ್ಕ, ಮಾತಾಡ್ಸೇ ಮಾತಾಡ್ಸ್ತಾರಕ್ಕ. ಒಂದೇ ಒಂದ್ಸತಿ ಹೋಗಕ್ಕ. ಅಪ್ಪನ ಅಮ್ಮನ ಹೇಳಿದ್ರಲ್ಲ, ನೀನು ತಿರ್ಗಾ ಈ ಊರಿಗೆ ಬಂದ್ರೆ ನಾವು ಏನಾದರೂ ಮಾಡ್ಕೊಂಡು ಸತ್ತೋಗ್ತೀನಿ ಅಂತ, ಅದಕ್ಕೆ ಭಯ ಬಿದ್ದು ನಾನು ಸುಮ್ಮನೆ ಇದ್ದೀನಿ ಅಷ್ಟೇ ಚಂದ್ರ. ಇಲ್ಲ ಅಂತಂದಿದ್ರೆ ನಾನು ಹೋಗ್ತಾ ಇರ್ತಾ ಇದ್ನಾ? ಅಕ್ಕ, ಒಂದೇ ಒಂದ್ಸರಿ ಹೋಗಕ್ಕ, ಒಂದೇ ಒಂದ್ಸರಿ ಹೋಗು, ಮತ್ತೆ ಇನ್ನೊಂದ್ಸತಿ ಹೋಗ್ಬೇಡ. ಅಪ್ಪನ ಅಮ್ಮನ ಏನಾದರೂ ಬೈದ್ರೆ ನಂಗೋಸ್ಕರ ಹೋಗಕ್ಕ. ಅಪ್ಪನ ಅಮ್ಮನಿಗೆ ಏನಾದರೂ ಸಹಾಯ ಮಾಡೋಕ್ಕಿಲ್ಲಕ್ಕ, ನಿನ್ ಕಾಲಿಗೆ ಬಿದ್ದಾದ್ರೂ ಕೇಳ್ಕೊಂತೀನಿ. ನನಗೇನು ಆಸೆ ಇಲ್ಲ ಚಂದ್ರ, ನಾನು ಏನು ಮಾಡಲಿ? ಅಮ್ಮನ ಅಪ್ಪನೇ ನನ್ನ ಜೊತೆ ಮಾತಾಡ್ತಾ ಇಲ್ಲ. ಹೋಗೇ ಹೋಗ್ತೀನಿ ಇವಾಗ, ಇಲ್ಲಿಂದ ಹೋದ್ಮೇಲೆ ಅಪ್ಪನ ಅಮ್ಮನ ಮನೆಗೆ ಹೋಗೇ ಹೋಗ್ತೀನಿ ನಾನು. ಅವ್ರು ಅದೇನು ಮಾಡ್ತಾರೋ ಮಾಡಲಿ ನನ್ನನ್ನು, ಹಂಗೆ ಮಾಡಿ ಪುಣ್ಯ ಕಟ್ಕಕ್ಕ. ಅಪ್ಪನ ಅಮ್ಮನ ನೋಡೋಕ್ಕೆ ಆಗ್ತಾ ಇಲ್ಲಕ್ಕ. ಏ ಚಂದ್ರೆ. ಹಾಂ ಅತ್ತೆ, ಅದಕ್ಕೆ ಅಮ್ಮನ ಕಾಪಿ ಗಿಪಿ ಏನಾರು ಮಾಡ್ಕೊಡ್ತೀರಾ? ಹಂಗೆ ಕೂತ್ಕೊಂಡಿದ್ಯಾ? ಮಾಡ್ಕೊಡ್ತಾಳೆ, ಕೂತ್ಕೊಳ್ರಮ್ಮ, ಸುಮ್ಮನೆ ಮಾತಾಡ್ತಾ ಇದ್ರಷ್ಟೇ. ಅಲ್ಲಮ್ಮ, ಒಂದ್ ದಿವಸ ನಿಮ್ಮ ಅಪ್ಪನು ನಿಮ್ಮ ಅಮ್ಮನೋ ಎಲ್ಲ ಬರ್ತಾರೆ, ಯಾವತ್ತು ಹೇಳೇ ಇಲ್ಲ ನಮ್ಗೆ ಇನ್ನೊಬ್ಬ ಮಗಳವಳೆ ಅಂತ. ಅದು ನಿಮ್ಮ ಹತ್ರ ಯಾಕಮ್ಮ ಸುಮ್ಮನೆ ಮುಚ್ಚು ಮರೆ ಮಾಡೋದು? ಇರೋ ವಿಷಯ ಹೇಳ್ಬಿಡ್ತೀನಿ ನಾನು. ಏನಮ್ಮ ಅದು? ನಮ್ಮ ಯಜಮಾನ್ರು ಆ, ನಮ್ಮೂರಿಗೆ ಹಳ್ಳಿ ಕಡೆ ರೋಡ್ ಕಾಂಟ್ರಾಕ್ಟಿಗೆ ಬಂದಿದ್ರು. ಆವಾಗ ನಾನು ಅವ್ರನ್ನ ನೋಡಿ ಇಷ್ಟಪಟ್ಟೆ. ಓ, ಆವಾಗ ಕಾಂಟ್ರಾಕ್ಟ್ ಕೆಲ್ಸಕ್ಕೆ ಮಾಡಿಸ್ತಾ ಇದ್ದೀನೋ ನಿಮ್ಮ ಯಜಮಾನು? ಹ್ಞೂ, ನಮ್ಮ ಅಪ್ಪನು ನಮ್ಮಮ್ಮನ್ನ ಕೇಳಿದ್ರು, ಅವ್ರು ಮಾಡ್ಕೊಡಿಲ್ಲ. ಅಂದ್ರೆ ಅವ್ರು ನಮ್ಮ ಜನ ಅಲ್ಲ, ಬೇರೆ ಜನ. ಓ, ನಿಮ್ಮಿಬ್ರು ಇಷ್ಟಪಟ್ಟು ಮದುವೆ ಆದ್ರಿ? ಹ್ಞೂ ಹ್ಞೂ. ಓ, ಇದು ಕತೆ. ಅಯ್ಯೋ, ಎಲ್ಲ ಕಡೆನೂ ಹಂಗೆ ನಡೀತಾ ಇದೆ ಹೇಳಮ್ಮ. ನಮ್ಮ ನೆಂಟ್ರು ಇಷ್ಟಗ್ಲಾಗು ಬೇರೆ ಬೇರೆ ಜಾತಿ ಮಾಡ್ಕೊಂಡವ್ರೆ, ಇದೇನು ಹೊಸ್ತೇನಲ್ಲ. ಅದಕ್ಕೆ ನಿಮ್ಮ ಅಪ್ಪನು ನಿಮ್ಮ ಅಮ್ಮನು ನಿನ್ ಮೇಲೆ ಕೋಪ ಮಾಡ್ಕೊಂಡಿರೋದು. ಹ್ಞೂ ಹೌದು, ಕೋಪ ಮಾಡ್ಕೊಂಡವ್ರೆ. ಅದಕ್ಕೆ ನಾನು ಓದ್ತಾ ಇಲ್ಲ. ನಾವಿರೋದು ಬೆಂಗಳೂರಾಗಲ್ಲ. ಹ್ಞೂ, ನಾನು ಹೋಗೇ ಇಲ್ಲಮ್ಮ. ಅಯ್ಯೋ, ಇವಾಗ ಅವೆಲ್ಲ ಯಾವ ಲೆಕ್ಕ ಬಿಡಮ್ಮ, ಯಾವ ಲೆಕ್ಕ. ಅಷ್ಟಕ್ಕೇನಾ? ನಾನು ಇನ್ನೇನು ಅನ್ಕೊಂಬಿಟ್ಟಿದ್ನಿ. ಇನ್ನೇನು ಇಲ್ಲಮ್ಮ, ಇಷ್ಟೇ. ಒಬ್ರನ್ನೊಬ್ರು ಇಷ್ಟಪಟ್ಟು ಮದುವೆ ಮಾಡ್ಕೊಂಡ್ರೆ ನಮ್ಮ ಅಪ್ಪನು ನಮ್ಮ ಅಮ್ಮ ನೀನು ಊರೊಳಗೆ ಬರಬೇಡ, ನೀನು ಬಂದ್ರೆ ನಾವು ಸತ್ತೋಗ್ತೀರಿ ಅಂತಂದ್ರು. ಅದಕ್ಕೆ ಬೈಕ್ ನಾನು ಹೋಗಿಲ್ಲ ಅಷ್ಟೇ. ಅಯ್ಯೋ ಬಿಡು, ಒಂದೆರಡು ದಿವಸ ಸರೋತಾರ ಅವರು. ಏನು ಇವಾಗ ನಿಮ್ಮ ಯಜಮಾನ ಕಾಂಟ್ರಾಕ್ಟ್ ಕೆಲ್ಸಕ್ಕೆ ಬಿಟ್ಬಿಟ್ಟು ಇನ್ನ ಬೇರೆ ಏನೋ ಕೆಲ್ಸಕ್ಕೆ ಮಾಡಿಸ್ತಾನಾ? ಇಲ್ಲಮ್ಮ, ಅದೇ ನಮ್ದು ಬಾಡಿಗೆ ಮನೆಗೆಲ್ಲ ಒಂದು ಇಪ್ಪತ್ತು ಮೂವತ್ತು ಮನೆ ಅವೆ, ಅದು ಬಾಡಿಗೆ ಬರ್ತೈತೆ ಅಷ್ಟೇ. ಓ, ಬೆಂಗಳೂರು ಪೇಟೆಗ ನೀವು ಬಾಡಿಗೆ ಮನೆಗಳು ಅವ? ಹ್ಞೂ, ಬಾಡಿಗೆ ಮನೆಗಳು ಅವೆ. ಅತ್ತೆ ಮಾವನು ಎಲ್ಲ ಅವ್ರೇನಮ್ಮ? ಇಲ್ಲಮ್ಮ, ಇಲ್ಲ ಇಲ್ಲ, ಅತ್ತೆ ಮಾವನಿಲ್ಲ. ಒಬ್ರು ನಮ್ಮ ಯಜಮಾನ್ರವ್ರ ಅಕ್ಕನವ್ರೆ, ಅವ್ರು ಗೌರ್ಮೆಂಟ್ ಸ್ಕೂಲ್ ಟೀಚರು. ಆಯ್ಮಕ್ ಮದ್ವೆ ಆಗೋಗದಾ? ಹ್ಞೂ, ಮದ್ವೆ ಆಗೋಗೈತೆ. ಹಂಗಾದ್ರೆ ನೀನು ನಿಮ್ಮ ಯಜಮಾನು ಇಬ್ಬರು ಮಕ್ಕಳು? ಹ್ಞೂ ಅಷ್ಟೇ. ನಾನು ಯಾವಾಗಲೂ ಅನ್ಕೊಳದಮ್ಮ, ಈ ಬೆಂಗಳೂರು ಪೇಟೆಗೆ ನಮ್ಮ ನೆಂಟರು ಯಾರನ್ನ ಇರ್ಕೂಡ್ದ ಅಂತ. ಹೋಗ್ಲಿ ಬಿಡು, ನೀನೇನ ಇದೆಯಲ್ಲ ಅಷ್ಟೇ ಸಾಕು. ಯಾವಾಗನ ಬಂದ್ರೆ ಬರ್ತೀರಿ ನಿಮ್ಮ ಮನೆಗ. ಹ್ಞೂ ಬನ್ರಮ್ಮ, ಬರ್ರಿ ಬರ್ರಿ ನಮ್ಮ ಮನೆಗೆ ಬರ್ರಿ. ಇಲ್ಲ ಅಂತಂದ್ರೆ ನೀವು ಎಲ್ಲಿದ್ದೀರ ಅಲ್ಲಿಗೆ ಅಲ್ಲೇ ಹೇಳಿದ್ರೆ ಕಾರಣ ಕಳಿಸ್ತೀನಿ, ಕಾರಾಗ ಬರ್ಬೋದು. ಬರ್ತೀರಳಮ್ಮ ಈಕಿತ. ಅಮ್ಮನು ನಿಮ್ಮ ಅಪ್ಪನ ಕಾಪ್ ಮಾಡ್ಕೊಂಡು ಅಲ್ಲೇ ಇರ್ಲಿ ಬಿಡು. ಹ್ಞೂ ಅಲ್ಲೇ ಇಟ್ಕೊಂಡ್ಲೆ ಅವ್ರ ಪಾಡ್ಕವ್ರು. ನಾವು ಬರ್ತೀರಿ ಹೇಳು, ನಾವಿದ್ದೀರಿ. ಲೇ, ಏನನ ಮಾಡೋಗೆ ಒಬ್ಬಟ್ಟಿಗೆ ಏನನ? ಇಲ್ಲಮ್ಮ, ಬೇಡ ಬೇಡ ಬೇಡ, ಒಬ್ಬಟ್ಟೇನು ಬೇಡ. ನಿನ್ನೆ ನಮ್ಮ ಕೂಲರೆಲ್ಲ ಯಾರೋ ಒಬ್ಬಟ್ಟು ಬೇಕು ಅಂತ ಕೇಳಿದ್ರಂತೆ, ಅದಕ್ಕೆ ನಾನು ದಿನ ಕೂಲರ್ಗೆಲ್ಲ ಊಟ ಕಳಿಸ್ತೀನಿ. ನಿನ್ನೆ ಮಾಡಿದೆ ಒಬ್ಬಟ್ಟು, ಇನ್ನೂ ಒಂದಷ್ಟು ಫ್ರಿಜ್ಜಾಗಿದ್ವು. ಬೇಡ, ಒಬ್ಬಟ್ಟೇನು ಬೇಡ. ಕೂಲರ್ಗೆಲ್ಲ ನೀನೇ ಅಡುಗೆ ಮಾಡ್ತೀಯನಮ್ಮ? ಅಂದ್ರೆ ಎಲ್ಲಾರ್ಗು ಲೇಬರ್ಸ್ಗೆಲ್ಲ ಮಾಡೋಕ್ಕಾಗಲ್ಲ. ಅಲ್ಲಿ ಮೇನ್ ಮೇನ್ ಅವ್ರು ಒಂದು ಹತ್ತನ್ನೆರಡು ಜನ ಇರ್ತಾರೆ, ಅವ್ರಿಗೆ ನಾನೇ ಅಡುಗೆ ಮಾಡ್ತೀನಿ. ಯಜಮಾನ್ರು ಬೇಡ, ನಾನು ಹೋಟ್ಲಿಂದ ತರಿಸ್ತೀನಿ ಅಂತಾರೆ. ನನ್ಗೂ ಎಲ್ಲ ಕೆಲ್ಸಕ್ಕೂ ಕೆಲಸದವ್ರು ಇರ್ತಾರೆ. ಅಡುಗೆ ಮಾಡೋದು ಒಂದೇ ನನ್ನ ಕೆಲಸ, ಪಾತ್ರೆ ತೊಳೆಕೆ, ನೆಲ ಒರ್ಸಕ್ಕೆ ಎಲ್ಲ ಕೆಲಸದವ್ರೆ. ಓ, ಹಂಗಾರೆ ನಿಮ್ಮ ಮನೆಗೆ ಕೆಲಸದವ್ರು ಬರ್ತಾರಾ? ಎಷ್ಟು ಜನ ಬರ್ತಾರೆ? ಬೆಳಗ್ಗೆ ಒಬ್ಬ ಅಮ್ಮ ಬಂದು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಆಮೇಲೆ ನೆಲ ಒರೆಸಿ ಪಾತ್ರೆ ತೊಳ್ಕೊಡ್ತಾಳೆ. ಇನ್ನು ಮಧ್ಯಾಹ್ನ ಒಬ್ಬ ಅಮ್ಮ ಬಂದು ಬಟ್ಟೆ ಒಗ್ದು ಕಸ ಎಲ್ಲ ಗುಡಿಸ್ಬಿಟ್ಟು ಹೋಗ್ತಾಳೆ. ಓ, ಹಂಗಾದ್ರೆ ನೀನೇನು ಕೆಲಸ ಮಾಡೋಷ್ಟಿಲ್ಲ? ಇಲ್ಲ ಇಲ್ಲ, ಅಡುಗೆ ಒಂದು ಮಾಡ್ತಾಳೆ. ಅಡುಗೆಗೂ ಆಗಲ್ಲ ಅಂತಂದ್ರೆ ನಮ್ಮ ಯಜಮಾನ್ರು ನೋಡ್ಕೊಂತಾರೆ. ಆ, ನಾನೇ ಯಾವುದೋ ಒಂದು ಕೆಲಸ ಇರ್ಲಿ ಅಂತ ಮಾಡ್ತಾ ಇರ್ತೀನಿ. ಓ ಸರಮ್ಮ, ಸರಿ ಸರಿ ಸರಮ್ಮ, ನಾವಿನ್ ಬರೋಣ? ಅಖಿಲಕ್ಕ ಇರಕ್ಕ ಹೋಗಿ ಅಂತೆ. ಇಲ್ಲ ಇಲ್ಲ, ಬರ್ತೀನಿ. ರಾಮನ ಅಪ್ಪನ ಮಾತಾಡ್ಸ್ಕೊಂಡು ಹೋಗಿ ಹೋಗಿ ಬಂದು ಹೋಗ್ತೀನಿ. ಹೋಗಿ ನಿಮ್ಮ ಅಮ್ಮನವ್ರ ಮನೆಗೆ ಹೋಗ್ಬೇಕೇನಮ್ಮ? ಹ್ಞೂ ಹೋಗ್ಬೇಕಮ್ಮ. ಹೋಗ್ಬಿಟ್ಟು ಹೋಗಿ ಹೋಗಿ ಬಂದು ಮಾತಾಡ್ಸ್ಕೊಂಡು ಹೋಗ್ತೀನಿ. ಕಾಪಿ ಏನ ಕೊಟ್ಲಾ? ಇಲ್ಲ, ಕೊಟ್ಲು ಕೊಟ್ಲು, ಕುಡ್ದೆ. ಹ್ಞೂ ಸರಮ್ಮ, ಹೋಗಿ ಹೋಗಿ ಬಂದು ಮಾತಾಡ್ಸ್ಕೊಂಡು ಹೋಗುವ. ಹ್ಞೂ ಸರಿನಮ್ಮ.
ಮುಂದುವರಿಯುವುದು.